ಇದು ಹೂವು ನಿಮಗೋಸ್ಕರ ತಂದಿದ್ದಾರೆ. ನಾ ರಾತ್ರಿನ ತಂದಿದ್ದೆ ನೋಡ್ರಿ, ಬಾಡೆ ಹೋಗ್ಬಿಟ್ಟೈತು. ಹ್ಞೂ ಅಲ್ಲ, ರಾತ್ರಿ ಫಸ್ಟ್ ನೈಟ್ ಮಾಡ್ಬೇಕಂತ ಹೇಳಿ ನಿಮ್ಮ ಅಪ್ಪಗೆ ಹೇಳಿದ್ದೇನ, ಮತ್ತು ಅವ್ರೇನು ಮುಂಜಾನೆ ಮಾಡತ್ತಪ್ಪ ಅಂತಂದ್ರಲ್ಲ, ನಿಮ್ಮ ಅಪ್ಪ ಯಾಕೆ ಗೊತ್ತಾಗಲಿಲ್ಲ ನನಗೆ?
ಅಯ್ಯೋ ಇರ್ಲಿ ಬಿಡ್ರಿ, ನಡಿತೈತಿ. ಹ್ಞೂ ನಮ್ಮ ಅಪ್ಪಾಗ ಹಗಲಿ ಫಸ್ಟ್ ನೈಟ್ ಮಾಡ್ಸೋದಂದ್ರೆ ಭಾಳ ಇಷ್ಟ ರೀ ಅವಂಗ.
ಹೌದ್ರಾ?
ಹಾನ್ ರೀ.
ನಿಮ್ಮ ಅಪ್ಪನ ಹಗಲತ್ತೆ ಮಾಡ್ಕೊಂಡ ಫಸ್ಟ್ ನೈಟ್?
ಅದೇನು ಕೇಳಿಲ್ರಿ ನಾನು.
ಹೌದಾ?
ಹಾಂ
ಅದಕ್ಕಲ್ಲೇ ಇಷ್ಟು ಚಂದ್ರ ಚೆಲುವಾಗಿ ಬೆಳ್ಳಗಾಗಿ ಹುಟ್ಟಿರಿ ನೀವು. ಹಗಲತ್ತು ಫಸ್ಟ್ ನೈಟ್ ಮಾಡಿರ್ಬೇಕು ನಿಮ್ಮ ಅಪ್ಪ ಬಹುಶಃ. ಈಗ ನಾವು ಹಗಲತ್ತೆ ಮಾಡೋಣ, ನಿಮ್ಮಂಗೆ ಒಂದು ಪೀಸ್ ರಿಲೀಸ್ ಮಾಡೋಣ ಹತ್ರ ಜಲ್ದಿ. ಹ್ಞೂ
ಮಗಳ, ಏ ಮಗಳ,
ಹಾಪ ಬಂದೆ.
ಬಾ ಇಲ್ಲಿ. ಬಾ ಬಾ.
ಹಾಪ.
ಎಲ್ಲ ರೆಡಿ ಮಾಡ್ಕೊಂಡಿ ಇಲ್ಲ?
ಹಾ ರೆಡಿ ಮಾಡ್ಕೊಂಡೇನ್ಪ.
ಹಾ, ಎಲ್ಲ ಬಾಳಿಕೆ ಹಣ್ಣ ಹಾಲ ಗೀಲ ಎಲ್ಲ
ಹಾ ಎಲ್ಲ ರೆಡಿ ಮಾಡ್ಕೊಂಡೇನ್ಪ.
ನೋಡ್ ಮಗಳ, ಇವತ್ತ ಫಸ್ಟ್ ನೈಟ್ ಐತಿ.
ಹಾಪ.
ಎಲ್ಲರೂ ಅವುಗಳು ಹೋಗಿ ಬಿಡ್ತಾರ ಮನಿಗೆ.
ಹಾ.
ಇಲ್ಲ ಈಗ ಅಪ್ಪನೇ ಬಿಡಾಕತ್ತಾನ. ಯಾಕಂದ್ರ ನಿಮ್ಮವ್ವ ನೀವು ಹುಡ್ದಾಗ ಹಿಡದೆ ಹೋಗ್ಯಾಳ, ಸತ್ ಹೋಗ್ಯಾಳ.
ಹಾಪ.
ಫಸ್ಟ್ ನೈಟ್ ಚಂದಾಗಿ ಮಾಡ್ರಿ, ಒಟ್ಟ ಚುರಾಡಕ್ ಹೋಗ್ಬೇಡ. ಆಜು ಬಾಜು ಎಲ್ಲ ಕಿಟಕಿಗೆ ಹನಿಕ್ ಹಾಕಿರ್ತಾರ.
ಹಾಪ.
ಹಾಂ
ನಾ ಏನು ಆವಾಜ ಮಾಡಂಗಿಲ್ಲ ಅಲ್ಪ.
ಹ್ಞೂ ಯಾಕಂತಿಕೋ ನಮ್ಮ ಮಳ್ಯಾಗ ಇಲ್ಲೇ ಇಟ್ಕೊಂಡೇನು ತಳಾಗ ಅವನಿಗೆ ಗುರ್ಮೆಂಟ್ ನೌಕರಿ ಐತಿ, ಚಂದಾಗಿ ನೋಡ್ಕೊಳತ್ತ. ಆ ಕಡೆ ಬ್ಯಾರೆ ಊರಿಗೆ ಕೊಡ್ಬೇಕಂದಿದೆ.
ಹಾಪ.
ಯಾಕಂತಿಕೋ ಇಲ್ಲಿ ಕಣ್ಣು ಮುಂದೆ ಇರ್ತಾಳಪ್ಪ ನನ್ನ ಮಗಳು, ಅದಕ್ಕೆ ಇಲ್ಲಿ ಕೊಟ್ಟು ಬಿಟ್ಟಿನಿ ನಿನಗೆ.
ನನಗೂ ನಿನ್ ಬಿಟ್ಟು ಹೋಗೋ ಮನ್ಸಾರಾಕಿಲ್ಪ, ಅದಕ್ಕಾಗೆ ಹ್ಞೂ ಅಂದೆ ನಾನು.
ಹ್ಞೂ ಅವಾಗ ಅವಾಗ ಅವ ಕೆಲ್ಸಕ್ಕೆ ಹೋಗಿರ್ತಾನಲ್ಲ ನಿನ್ನ ಗಂಡ, ಇಲ್ಲಿ ಒಂದಿಟ್ಟು ಕೆಲಸ ಮಾಡೋದು ಬಂದು ಎಲ್ಲ ಮಾಡ್ಕೊತಿರು ಹಂಗೆ.
ಇಪ್ಪ ಅವ್ನ ಮುಂದೆ ಹಂಗೆ ಹೇಳಿಗಿಳಿ ಮತ್ತೆ ಸುಮ್ಮನೆ ಇರು.
ಯಾಕ?
ಇಲ್ಲೊಂದಿಟ್ ಕೆಲಸ ಮಾಡ್ತಾ ಅಲ್ಲೊಂದಿಟ್ ಕೆಲಸ ಮಾಡ್ತಾ ಅಂದ್ರ ಮತ್ತೆ ಇಲ್ಲಿಂದ ತಗೊಂಡೋಗಿ ಬೇರೆ ಮನ್ಯಾಗ ಇಡ್ತಾನ ಅವ್ನನ್ನ.
ಹೌದಾ, ಆಯ್ತು ಇವತ್ತು ಫಸ್ಟ್ ನೈಟ್ ಐತಿ, ಹೋಗು. ಅಲ್ಲಿ ಕಾಯಾಕತ್ತಿರ್ತಾನ ನಿಮ್ಮ ಯಜಮಾನ್, ಹೋಗು ಹೋಗು.
ಹೋಲಪ್ಪ, ಹೋಗ್ ಬರ್ತೇನಪ್ಪ.
ಹ್ಞೂ ಹಾಂ, ನಿನಗೇನು ಹೇಳಿ ನೀವು ಒಟ್ಟ ಚೂರಾಕ್ ಹೋಗ್ಬೇಡ.
ಇಲ್ಲೇ ಇಲ್ಪ, ಒಟ್ಟ ಚಿರಾಡೋದಿಲ್ಲ.
ಹಾಂ ಹಾಂ
ಮತ್ತ ಅವ ಏನ್ರ ಚಿರಾಡಿದ್ನಂದ್ರ?
ಅವ ಯಾಕೆ ಚಿರಾಡ್ತಾನೆ? ಏನು ಬುದ್ಧಿಗಿದೆ ಐತಿ, ಹೋಗು ಹೋಗು.
ಹಾಪ.
ಎಲ್ಲರೂ ರಾತ್ರಿ ಫಸ್ಟ್ ನೈಟ್ ಮಾಡಿದ್ರೆ ನಾ ಹಗಲತ್ತೆ ಫಸ್ಟ್ ನೈಟ್ ಮಾಡ್ಲತ್ತೀನಿ. ನನ್ನ ಹೆಂಡತಿ ಬರೋಕ್ಕಿದಾಳ, ಯಾವಾಗ ಬರ್ತಾಳ ಮರ? ಇನ್ನು ಕಾಯ್ದು ಕಾಯ್ದು ಸುಸ್ತಾದ್ನಲ್ಲ ನಾ.
ಹೆಂಗಾದ್ರೂ ನಾ ಅನ್ಕೊಂಡಂಗ ನಮ್ಮಪ್ಪ ಇಲ್ಲೇ ತಳಗಿನ ಮನ್ಯಾಗ ಕೊಟ್ಟ. ಸ್ವಲ್ಪ ಮ್ಯಾಲ ಹೋಗಿ ನಮ್ಮಪ್ಪನ ವಿಚಾರ್ಸ್ಕೊಂಡ್ ಬಂದ್ರ ಸಾಕಷ್ಟ ನಂಗ. ನಮ್ಮಪ್ಪಗರ ಯಾರದಾರ ನನ್ನ ಒಬ್ಬಕಿನ್ ಬಿಟ್ರ?
ಬಂದಳು ಇದು ಮರ ಆಕಿ ಇನ್ನ ಅವ್ರ ಅಪ್ಪ ಏನು ಬರ್ತಾನಿಲ್ಲ ಜಲ್ಲಿ ತಳದಕ್ಕಿ.
ಇವ್ರೇನ ಇವತ್ತು ಫಸ್ಟ್ ನೈಟ್ ಐತೆ ಅನ್ನೋದು ಗೊತ್ತೈತಿ, ಗೊತ್ತಿದ್ದ ಕದ ಹಾಕ್ಯಾರನ? ರೀ ರೀ ರೀ
ಬಂದಳು ಕಾಣಿಸೈತಿ ನನ್ನ ಚಂದುಳ್ಳಿ ಚೆಲುವೆ, ನನ್ನ ಹೆಂಡತಿ. ಇವತ್ತು ಗಿಂಡಿ ಕಡ ಅನಿಸೇ ಬಿಡೋದೆ ಇವತ್ತು. ಆ ಬರ್ರಿ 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 ಬರ್ರಿ. ನಿಮ್ಮ ಸಲುವಾಗಿ ರಾತ್ರಿ ಬರ್ತಾನೆ ನಿದ್ದೆ ಮಾಡಿಲ್ಲ ನಾ. ಇವತ್ತು ಫಸ್ಟ್ ನೈಟ್ ಐತಿ. ಎಲ್ಲರೂ ರಾತ್ರಿ ಫಸ್ಟ್ ನೈಟ್ ಮಾಡಿದ್ರೆ ನಾ ಹಗ್ಲತ್ ಫಸ್ಟ್ ನೈಟ್ ಮಾಡ್ಬೇಕಂತ ಹೇಳಿ ನಿಮ್ಮ ಅಪ್ಪಗೆ ಹೇಳಿದ್ದೆ ನಾ.
ಹೌದ್ರಿ.
ಅದಕ್ಕೆಲ್ಲ ಅರೇಂಜ್ ಮಾಡ್ಯಾರ ನಿಮ್ಮಪ್ಪ. Thanks ರೀ. ಈ ಗುಲಾಬಿಯು ನಿನಗಾಗಿ, ಇದು ತುಂಬಿದ ಪರಿಮಳ ನಿನಗಾಗಿ. ನಿಮಗೆ ನೋಡೋಣ ನನ್ನ ತಲೆಯಾಗ ಹಾಡುಗಳು ನೆನಪಾಗ್ಲತ್ತದ. ಹಾರ್ಲತ್ತಂದ್ರೆ ಬರ್ರಿ ಬರ್ರಿ ಬರ್ರಿ. ನಿಮ್ಗೆ ಏನ್ರಿ ಅಂಜಿಕೆ ಬರೋದತ್ತೇನು?
ನಮಗೆ ಯಾಕೆ ಭಯ ರೀ?
ಕುಂದ್ರಿ. ಇದು ಹೂವು ನಿಮಗೋಸ್ಕರ ತಂದಿದ್ದಾರೆ. ನಾ ರಾತ್ರಿನ ತಂದಿದ್ದೆ ನೋಡ್ರಿ, ಬಾಡೆ ಹೋಗ್ಬಿಟ್ಟೈತು. ಹ್ಞೂ ಅಲ್ಲ, ರಾತ್ರಿ ಫಸ್ಟ್ ನೈಟ್ ಮಾಡ್ಬೇಕಂತ ಹೇಳಿ ನಿಮ್ಮ ಅಪ್ಪಗೆ ಹೇಳಿದ್ದೇನ.
ಅಯ್ಯೋ ಇರ್ಲಿ ಬಿಡ್ರಿ, ನಡಿತೈತಿ. ಹ್ಞೂ.
ಮತ್ತು ಅವ್ರೇನು ಮುಂಜಾನೆ ಮಾಡಿತ್ತಪ್ಪ ಅಂತಂದ್ರಲ್ಲ, ನಿಮ್ಮ ಅಪ್ಪ ಯಾಕೆ ಗೊತ್ತಾಗಲಿಲ್ಲ ನನಗೆ.
ನಮ್ಮ ಅಪ್ಪಾಗ ಹಗಲಿ ಫಸ್ಟ್ ನೈಟ್ ಮಾಡ್ಸೋದಂದ್ರೆ ಭಾಳ ಇಷ್ಟ ರೀ ಅವಂಗ.
ಹೌದ್ರಾ?
ಹಾಂ ರೀ.
ನಿಮ್ಮ ಅಪ್ಪನ ಹಗಲತ್ತೆ ಮಾಡ್ಕೊಂಡ ಫಸ್ಟ್ ನೈಟ್?
ಅದೇನು ಕೇಳಿಲ್ರಿ ನಾನು.
ಹೌದಾ?
ಹಾಂ
ಅದಕ್ಕಲ್ಲೇ ಇಷ್ಟು ಚಂದ್ರ ಚೆಲುವಾಗಿ ಬೆಳ್ಳಗಾಗಿ ಹುಟ್ಟಿರಿ ನೀವು. ಹಗಲತ್ತು ಫಸ್ಟ್ ನೈಟ್ ಮಾಡಿರ್ಬೇಕು ನಿಮ್ಮ ಅಪ್ಪ ಬಹುಶಃ. ಈಗ ನಾವು ಹಗಲತ್ತೆ ಮಾಡೋಣ ರೀ. ನಿಮ್ಮಂಗೆ ಒಂದು ಪೀಸ್ ರಿಲೀಸ್ ಮಾಡೋಣ ಹತ್ರ ಜಲ್ದಿ. ಹ್ಞೂ ಹೂವು ಭಾಳ ಚಂದ ಹಾಕಿನ್ರಿ ನಾ.
ಹಾಂ. ಏನ್ರ ಕುಡಿತೀರೇನ್ರಿ?
ಕುಡಿತೇನ್ರಿ ನಾ, ಕುಡಿಯೋಕೆ ಕೂತೇನ್ರಿ ನಾ ಇವತ್ತು.
ತೋರಿ.
ಏನು ರೀ ಇದು ಪಾಕೆಟ್ ಹಾಲು?
ಹಾಂ ರೀ.
ನಾ ಪಾಕೆಟ್ ಹಾಲು ಕುಡಿಯಲ್ರಿ ಒಟ್ಟ.
ನನಗರ ಏನು ಗೊತ್ತ್ರಿ, ನಾ ಪದೇ ಪದೇ ಫಸ್ಟ್ ನೈಟ್ ಮಾಡಿಸ್ಕೊಂಡಿಲ್ಲಲ್ರಿ. ನಮ್ಮ ಅಪ್ಪ ಈ ಪಾಕಿಟ್ ಹಾಲು ಹೋಗಿ ಕೊಡಂದಾರಿ ನಂಗೆ.
ಅಂದ್ರೆ ನಾ ಏನು ಪದೇ ಪದೇ ಫಸ್ಟ್ ನೈಟ್ ಮಾಡೀನಿ ರೀ? ಏನು ಮಾತಾಡ್ತೀರಿ ನೀವು?
ನೀವು ಮಾಡಿಲ್ರಿ?
ಫಸ್ಟ್ ನೈಟ್ ಐತ್ರಿ ಇದು ಇವತ್ತು. ಇವತ್ತು ಇದೇ ಫಸ್ಟ್ ಟೈಮ್ ರೀ ನಂದು.
ಹೌದ್ರಿ,
ಹಾಂ, ಫಸ್ಟ್ ನೈಟ್ ಅಂದರೆ ಏನು ಗೊತ್ತಿಲ್ಲ ರೀ ನನಗೆ.
ನನಗೂ ಗೊತ್ತಿಲ್ರಿ.
ಹ್ಞೂ ನಿಮ್ಮ ಅಪ್ಪ ನಿಮ್ಮ ಅಪ್ಪಗೆ ಎದಕ್ಕೆ ಕರಿತೀರಿ ಫಸ್ಟ್ ನೈಟ್ ದಿನ?
ಒಂದ್ಸಲ ನಮ್ಮ ಅಪ್ಪನ ಕರ್ಸ್ಲೇನ್ರಿ? ಕೇಳನ್ರಿ ಫಸ್ಟ್ ನೈಟ್ ಏನಂದ್ರಂತ.
ನಾ ಹೇಳ್ಕೊಡ್ತೀನಲ್ಲ ನಿಮಗೆಲ್ಲ ಫಸ್ಟ್ ನೈಟ್ ಏನಂದ್ರೆ. ಅಲ್ರಿ ಅದು ಇರಲಿ, ಈ ಪಾಕೆಟ್ ಹಾಲು ಯಾಕೆ ತಂದಿರಿ ನೀವು ಫಸ್ಟ್ ನೈಟ್ ದಿನ?
ನಮ್ಮ ಅಪ್ಪನ ಕೊಟ್ಟು ಕಳ್ಸ್ಯಾನ್ರಿ, ನನಗರ ಏನು ಗೊತ್ತ ಹೇಳ್ರಿ.
ಅಲ್ಲ, ನಾ ಯಾವತ್ತೂ ಪಾಕೆಟ್ ಹಾಲು ಕುಡ್ದಿಲ್ಲ. ನಾ ಏನಿದ್ರು ಆಕಳ ಹಾಲೇ ಕುಡ್.
ಇದೇ ಪ್ಯಾಕೆಟ್ ಹಾಲು ಕುಡೀರಿ ನೀವು. ಕುಡಿಯೋ ಮಟ ನಮ್ಮ ತಮ್ಮ ಬರ್ತಾನ್ರಿ, ಮಕ್ಕೊಂಡ್ ಬಿಡೋಣಂತ್ರಿ.
ನಿಮ್ಮ ತಮ್ಮ ಬೇರೆ ಬರ್ತಾನೇನ?
ಹ್ಞೂ, ಡೈಲಿ ನಮ್ಮ ಕಡೆನ ಮಕ್ಕೋತಾನ್ರಿ ನಮ್ಮ ತಮ್ಮ ರೀ.
ಬೇಡ ಬೇಡ್ರಿ, ಇವತ್ತು ನಾವು ಇಬ್ಬರೇ ಮುಕ್ಕೊಂಡ್ರಿ. ಇವತ್ತು ಫಸ್ಟ್ ನೈಟ್ ಐತಿ ಇವತ್ತು.
ಏ ಇಲ್ಲ ಇಲ್ರಿಪ್ಪ, ನಮ್ಮ ತಮ್ಮನ್ ಬಿಟ್ಟು ಮಕ್ಕೊಂಗಿಲ್ರಿ ನಾ.
ಹೆಂಗೆ ರೀ?
ನೀವು ಇಲ್ಲಿ ಮಕ್ಕೋರ್ಯಾ, ನಾ ಇಲ್ಲಿ ಮಕ್ಕೋದು.
ನಾ
ಇಲ್ಲಿ ನಮ್ಮ ತಮ್ಮ ಮಕ್ಕೋತಾನ್ರಿ, ಆಚೆ ಕಡೆ ನಾ ಮಕ್ಕೋತೇನಿ.
ಇವತ್ತು ಬ್ಯಾಡ್ರಿ, ಇವತ್ತು ನಾಳೆ ಮುಕ್ಕೊಳತಿರತ್ತ. ಇವತ್ತು ನಮ್ಮ ಇಬ್ಬರದು ಫಸ್ಟ್ ನೈಟ್ ಐತ್ರಿ, ಇಜಾರ ತಿಳ್ಕೊರಿ.
ಹ್ಞೂ, ನಮ್ಮ ತಮ್ಮ ಅಳ್ತಾನ್ರಿ ನಾ ಇಲ್ಲಂದ್ರ. ರಾತ್ರಿ ಮಲ್ಕೋದನೇ ಇಲ್ರಿ ಅವ.
ಆ ತಮ್ಮಾಗ ನೆನಪು ಹಾರಿ ಬಿಡ್ರಿ. ಇವತ್ತು ಫಸ್ಟ್ ನೈಟ್ ಅಟ್ಟೆ ಮಾತಾಡ್ರಿ, ನಮ್ದು ನಿಮ್ಮ ಇಬ್ಬರದ್ದು ಅಟ್ಟೆ ಮಾತಾಡ್ರಿ. ತಮ್ಮ, ಅಣ್ಣ, ಅಕ್ಕ, ತಂಗಿ ಎಲ್ಲ ಸೈಡ್ ತೆಗೆದಿಡ್ರಿ. ಏನು ಹೇಳ್ತಾನ ಜರ ಇದು ಹಾಲು ನಾ ಕುಡಿಲ್ಲ, ನೀವು ಕುಡಿತೀರ?
ಆಯ್ತು ತೋರಿ, ನೀವು ಫಸ್ಟ್ ಕುಡೀರಲ್ಲ.
ಈ ಪ್ಯಾಕೆಟ್ ಹಾಲು ಕುಡ್ರಪ್ಪ, ನಾ ಬೇರೆ ಹಾಲೇ ಕುಡಿತೇನೆ. ಇದು ಹಾಕ್ರಿ, ಹಾಲು ಹಾಕಿಡ್ರಿ ನೀವು.
ಹರಿದು ಹಾಕ್ಲಿ?
ಈ ಬಾಳೆಕಾಯಿ ತಿಂದ್ರಿ ಈ ಶೇಪ್
ಹಾಂ ರೀ. ಶಿಬುರಿ ಅದ.
ಇದು ಒಂದು ಸ್ವಲ್ಪ ತಿನ್ರಿ ನೀವು.
ನೀವು ತಿನ್ರಿ ರೀ.
ತೋರಿ ಒಂದು ಸ್ವಲ್ಪ ಹಾಗೆ ಬಾಳೆಕಾಯಿ ತಿಂತೀರೇನು?
ನಿಮಗೆ ತೊಗೊಂಡ್ ಬಂದೇನ್ರಿ ನಾ ಇದನ್ನೆಲ್ಲ.
ಬಾಳೆಕಾಯಿ
ಹ್ಮ್ ಫಸ್ಟ್ ನೈಟ್ ದಿನ ಏನೋ ಇದನ್ನೆಲ್ಲ ಕೊಟ್ಟು ಕಳ್ಸಿ ನಿಮ್ಗೆ ತಿನ್ನಿಸ್ಬೇಕಂತ.
ಅಲ್ಲ ಬಾಳೆ
ತಿನ್ನಿಸಿ ಇದು ಹಾಲು ಕುಡ್ಸಂತ ಹೇಳ ನಮ್ಮಪ್ಪ ತಾಕತ್ ಬರ್ತೈತಂತ್ರಿ.
ಹೌದ್ರಾ? ಏ ತಾಕತ್ ಮೊದಲೇ ಐತ್ರಿ ನಮ್ಮ ಕಡೆ.
ಹ್ಮ್ ಈ ಹಾಲು ಕುಡ್ರಲ್ಲ, ಇದ್ರ ತಾಕತ್ ಭಾಳ ಇರ್ತೈತ್ರಿ.
ಇಲ್ಲ ಇಲ್ಲ ಕುಡಿತಾನ, ಬಾಳೆಕಾಯಿ ಒಂದು ಸ್ವಲ್ಪ ತಿನ್ರಿ. ನೀವು ತಿಂದ್ರೆ ನಾ ತಿನ್ನಂಗೆ ರೀ, ನಂದು ಅರ್ಧಂಗಿನ ಇದ್ರಿ ನೀವು ಈಗ ತಿಲ್ರಿ. ನಾನು
ಹ್ಮ್
ಯಾವತ್ತು ಅಂದನ್ರಿ ನಿಮ್ಮ ಅಪ್ಪ ಇದೆಲ್ಲ ಬಾಳೆಕಾಯಿ.
ನಿನ್ ರಾತ್ರಿ ತಂದಿಟ್ಟನ್ರಿ.
ಹೌದಾ?
ಹ್ಮ್ ಈಗ ಕಳ್ಸೇನ್ರಿ ನನ್ನ.
ಮತ್ತು ರಾತ್ರಿನೇ ಫಸ್ಟ್ ನೈಟ್ ಮಾಡ್ತೀವಿ, ಬರ್ಬೇಕಿಲ್ಲ ನೀವು.
ನಮ್ಮಪ್ಪ ಕಳಿಸ್ಲಿಲ್ಲ ರೀ ಅವ, ಗೊತ್ತಿಲ್ಲ ರೀ.
ಯಾಕ? ಅಲ್ಲ ಫೋನ್ ಹಚ್ಚಿ ಹಚ್ತೀನಿ ನಿಮ್ಮ ಅಪ್ಪಗೆ.
ನಿಮ್ಮ ಅವ್ವ ನಾನು ಹಗಲಿ ಫಸ್ಟ್ ನೈಟ್ ಮಾಡ್ಕೊಂಡೇವಿ ಮಗಳ, ನೀನು ಹಗ್ಲಿನ ಹೋಗ್ಬೇಕು, ನಿಮ್ಮ ಅವ್ವನ ಆಸೆ ಇದೆ ಅಂತ ಹೇಳಿದಾರೆ ನಂಗ.
ಅಲ್ಲ ರಾತ್ರಿ ಬರ್ತಾನೆ ಫೋನ್ ಹಚ್ಚತ್ತೀನಿ ನಿಮ್ಮ ಅಪ್ಪಗೆ, ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಮುಕ್ಕೋತಾನೆ. ಹಿಂಗೆ ಮಾಡಿದ್ರೆ ಹೆಂಗೆ ಮಾಡ್ಬೇಕನ?
ಫೋನ್ ಸ್ವಿಚ್ ಆಫ್ ಮಾಡಿದ್ನೇನ್ರಿ?
ಹ್ಞೂ ನಿಮ್ಮ ನಂಬರ್ ನೀವು ಕೊಟ್ಟೇ ಇಲ್ಲಪ್ಪ ನನಗೆ.
ನಂದು ಕೀಪ್ಯಾಡ್ ಸತ್ತೈತ್ರಿ, ಅದು ವರ್ಕ್ ಆಗತ್ತಿಲ್ರಿ. ಇತ್ತಂದಿತ್ತಾಗ ಬರೇ ಕಿರ್ಬಟ್ಲಿ ಹೊತ್ತಿಗಿದ್ರ ಅಷ್ಟ ವರ್ಕ್ ಆಕೈತ್ರಿ, ಹೆಬ್ಬಟ್ಲಿ ಹೊತ್ತಿಗಿದ್ರ ವರ್ಕ್ ಆಗೋತ್ರಿ ಅದು.
ನಾನು ನಿಮ್ಮದು ದೊಡ್ಡ ಮೊಬೈಲ್ ಕೊಡಿಸ್ಕೊಡ್ತೀನಿ ನಿಮ್ಗೆ. ಏನು ನಂಗೆ ಚಾಲು ಮಾಡೋಣ್ರಿ ಕರೆ
ಹ್ಮ್ ಖರೆ ನಂಗೆ ದೊಡ್ಡ ಫೋನ್ ಒಳಗೆ ಏನೋ ಹಿಂಗೆ ಹಿಂಗೆ ಮಾಡ್ತಾರಂತಲ್ರಿ, ನಂಗೆ ಏನು ಬರಂಗಿಲ್ರಿ ಅದ.
ನಾ ಹೇಳ್ಕೊಡ್ತೀನಿ ರೀ.
ಹ್ಮ್ ಇನ್ನು ಸಲ್ಸಾಡೋದೆಲ್ಲ ಕಲಿಸ್ತೀರಲ್ಲ ನೀವು?
ನಾ ಎಲ್ಲ ಕಲಿಸ್ತೀನಿ. ನಿನ್ನ ಪ್ರೋಗ್ರಾಮ್ ಚಾಲು ಮಾಡೋಣ್ರಿ.
ನಮ್ಮ ತಮ್ಮ ಬರೋ ಮಟ ನಾವಲ್ರಿ.
ನಿಮ್ಮ ತಮ್ಮನ ಹೆಂಗೆ ತೋತ್ರ ನೀವು ಹೊಸ ತಮ್ಮನ ಬಿಟ್ಟು ಬಿಟ್ರದು
ಇದನ್ನೆಲ್ಲ ತಿಂದು ಖಾಲಿ ಮಾಡ್ಬೇಕ್ರಿ ನೀವು. ಅವ್ವ ಫಸ್ಟ್ ನೈಟ್ ಅಂತ ಹೇಳನ್ರಿ ನಿಮ್ಮ ಅಪ್ಪ ರೀ.
ಇದೆಲ್ಲ ತಿನ್ನತ್ರೆ ಊಟ ಮಾಡ್ತೀನಿ ರೀ ನಾ.
ಹ್ಮ್ ಅಳ್ಯಾಗ ಇದನ್ನೆಲ್ಲ ತಿನ್ಸಿದ ಮ್ಯಾಲ ಆಮೇಲೆ ಲಾಸ್ಟಿಗೆ ಹಾಲು ಕುಡ್ಸಂತ ಹೇಳ್ಯಾನ್ರಿ.
ಹ್ಞೂ ಈಗ ನೋಡ್ರಿ, ನಾ ಪಾಕೆಟ್ ಹಾಲು ಕುಡಿಯಲ್ಲ.
ನೀವು ಮೊದ್ಲೇ ಹೇಳ್ಬೇಕಿಲ್ರಿ. ನಮ್ಮ ಓಣ್ಯಾಗ ಎರಡು ಎಮ್ಮೆ ಹೊಂಟಿದ್ರಿ ಮುಂಜಾಲ್ರಿ, ಹಿಂಡ್ಕೊಂಡ್ರೆ ಹಿಂಡ್ಕೊತಿದ್ದೆ ರೀ ನಾ ಒಂದ್ ಚರ್ಗಿ ರೀ.
ಹ್ಞೂ ನಾ ಎಮ್ಮೆ ಹಾಲು ಕುಡಿಯಲ್ಲ ರೀ.
ಹ್ಮ್
ನಾ ಏನಿದ್ರು ಆಕಳ ಹಾಲು ಕುಡಿತೀನಿ ರೀ.
ಆಕಳ ಹಾಲು ಎಲ್ಲಿಂದ ತರುದ್ರಿ?
ಈ ಇಲ್ಲೇ ಐತಲ್ರಿ ಇದು, ನೀವು ಕುಡ್ರಿ ಅಂದೆ.
ಕುಡೀರಲ್ರಿ.
ನಿಮಗೆ ಕೊಡ್ತೀನಿ, ನೀವು ಕುಡ್ರಿ.
ನಮ್ಮ ಅಪ್ಪಾಗ ಏನ್ರ ಗೊತ್ತಾದ್ರ ಬೈತಾನ್ರಿ, ಎಲ್ಲ ನಿಮಗ್ ಕುಡ್ಸಂದನ್ರಿ ಅವ.
ಹ್ಞೂ ನೀವು ಕುಡ್ರಿ. ಅಲ್ಲ ಕಾಯ್ಸ್ಕೊಂಡ್ರೆ ಬರ್ಬೇಕು ಇಲ್ಲಿ ನೀವು ಪಾಕೆಟ್ ಹಾಲು.
ನಮ್ಮ ಅಪ್ಪ ಕಾಸ್ಕೊಂಡ್ ಒಯ್ದ್ರ ಮೈಗ್ ಹತ್ತಂಗಿಲ್ಲಂತ್ರಿ ಅದ.
ಹ್ಞೂ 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 ಹ್ಞೂ
ಅದು ಹೆಪ್ಪ ಬರ್ತೈತಲ್ರಿ ಮ್ಯಾಲ, ಅದಕ್ಕಾಗಿ ಅದ್ ಮೈ ಹತ್ತಲ್ಲಂತ್ರಿ. ಹಸಿ ಹಾಲು ಹಾಕಂತ ಹೇಳೇನ್ರಿ ನಿಮಗ್ರಿ.
ಹಸಿ ಹಾಲು ಕುಡಿದ್ರೆ ಜರ ದಷ್ಟು.
ಹ್ಮ್ ತಾಕತ್ ಬರ್ತೈತಿ ಮತ್ ಪುಷ್ಟಿ ಆಕೈತ್ರಿ.
ಹ್ಞೂ ಹ್ಞೂ ಹೇಳ್ರಿ ಒಂದು ಸ್ವಲ್ಪ ಕುಡ್ರಿ ಹೇಳ್ರಿ ಹಾಲು. ಭಾರಿ ಐತಲ್ರಿ ಹಾಲು, ಕುಡಿಯಲ್ರಿ ನೈಟ್.
ಹಾ ಕುಡೀರಿ, ಟೇಸ್ಟ್ ಐತಲ್ರಿ.
ಜರ ಸಕ್ಕರೆ ಹಾಕೊಂಡ್ ಬರ್ಬೇಕಾಯ್ತ್ರಿ ನಾವು.
ಪಾಕಿಟ್ನಾಗ ಹೆಂಗ್ ಸಕ್ಕರೆ ಹಾಕ್ತೀರಿ ನೀವ?
ಅಲ್ಲ ಹಾಲ್ನಾಗ ಸಕ್ಕರೆ ಹಾಕ್ಬೇಕಾಯ್ತು ಅಂದೆ ನಾನು.
ಕಾಸ್ಕೊಂಡ್ ಬರ್ಬೇಕಾಯ್ತ್ರಿ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಹೇಳ್ದಂಗ ನಡಿತೈತ್ರಿ, ನಂದ್ ಏನು ನಡಿದಿಲ್ರಿ ನಮ್ಮ ಮನ್ಯಾಗ.
ಹೌದಾ?
ನಮ್ಮವ್ವ ಏನೋ ನಾ ಸಣ್ಣಂದಿರ್ತನ ತೀರ್ಕೊಂಡಾಳಂತ್ರಿ.
ಹ್ಞೂ ಹ್ಞೂ ಹ್ಞೂ
ಅವಾಲಿಂದ ನಮ್ಮ ಅಪ್ಪನ ಅಡಿಗೆ ಗಿಡಿಗೆ ಎಲ್ಲ ನಮ್ಮ ಅಪ್ಪನ ಮಾಡ್ತಾನ್ರಿ. ನಾ ಒಂದ್ ಕೆಲಸ ಮಾಡಲ್ರಿ ಮನ್ಯಾಗ್ರಿ.
ಮತ್ತು ಇಲ್ಲಿ ಕೆಲಸ ಮಾಡ್ಬೇಕಲ್ಲ ಇವತ್ತು ಹೆಂಗೆ ಮಾಡ್ತೀನಿ
ನಮ್ಮ ಅಪ್ಪನ ಕರೆಸ್ತೇನ್ರಿ ಕೆಲಸ ಮಾಡೋ ಮುಂದ್ರಿ.
ನಾ? ಆ ಕೆಲಸ ಹೇಳತ್ತಿಲ್ಲ, ಇಲ್ಲಿ ಮನೆ ಕೆಲಸ ಮಾಡ್ಬೇಕಲ್ಲ, ನನ್ನ ಕೆಲಸ ಕುಡಿತೆ.
ಹ್ಞೂ ಮನಿ ಕೆಲಸ ರೀ ಬ್ಯಾಡ್ರಿ, ನೀವು ಕುಡೀರಿ, ನಿಮಗ್ ತಾಕತ್ ಬರ್ಬೇಕ್ರಿ ಮೊದ್ಲಂತ ಹೇಳಿಲ್ರಿ ನಾನು. ಇಲ್ಲಿ ತಗೋರಿ ನೀವು ಕುಡೀರಿ. ನಾ ಹಾಲು ಕಾಸ್ಕೊಂಡು ನಮ್ಮಪ್ಪ ಹಾಲು ಕಾಸು ಕೊಟ್ಟಿದ್ದಾರಿ, ಕುಡಿದ್ ಬಂದೇನ್ರಿ.
ಪಾಕೆಟ್ ಹಾಲು ಕುಡಿದ್ರೆ ಕುಡ್ದಂಗೆ ಅನ್ಸಲ್ಲ ಅದು.
ಹ್ಮ್ ನಿಮ್ಗೆ ಅದ್ರ ಬಗ್ಗೆ ಏನೋ ಗೊತ್ತಿಲ್ರಿ.
ಈಗ ನೋಡಗ ಒಂದು ತಗದ
ಯಾಕಂದ್ರೆ ನೀವು ಒಂದ್ಸಲ ಫಸ್ಟ್ ನೈಟ್ ಮಾಡ್ಕೊಂಡಿಲ್ಲಲ್ರಿ, ನಿಮ್ಗೆ ಗೊತ್ತಿಲ್ರಿ ಅದು.
ನೀನು ಹತ್ತು ಸರ್ತ ಕೇಳತ್ತಲ್ಲ, ನಾನು ಹತ್ತು ಸರ್ತ ಫಸ್ಟ್ ನೈಟ್ ಮಾಡ್ಕೊಂಡೆ ನಾನು. ನಂದು ಫಸ್ಟ್ ನೈಟೇ, ಫಸ್ಟ್ ದಿನಾನೇ ಇವತ್ತೇ ನಂದು ಓಪ್ನಿಂಗ್ ತಿಳಿತಲ್ಲ.
ಏನ್ರಿ ಅದು ಓಪನಿಂಗ್?
ಅಂದ್ರೆ ಫಸ್ಟ್ ನೈಟ್ ದಿನ ಓಪ್ನಿಂಗ್ ಅಂದೇನ, ಮನಿ ಓಪ್ನಿಂಗ್ ಐತಿ ಇವತ್ತು ನಂದು.
ಓ, ಇದೆಲ್ಲ ನಮ್ಮ ಅಪ್ಪನ ಕೊಟ್ಟನ್ ಚಂದ ಐತಿಲ್ರಿ.
ಹ್ಞೂ
ಫಸ್ಟ್ ನಮ್ಮ ಅಪ್ಪ ಹತ್ತಿದ್ರ ಮಕ್ಕೊಂಡ್ ಆಮೇಲೆ ನಮಗ್ ಕೊಟ್ಟನ್ರಿ.
ಚಂದ.
ನೋಡಿದಾರಿ ಅವ್ ಮೆತ್ತಗ ಐತಿಲ್ಲ ಅಂತಂದ್ರಿ, ನನ್ನ ಮಗಳಿಗೆ ಏನು ತ್ರಾಸ ಆಗ್ಬಾರ್ದಲ್ರಿ ಅಂತಂದ.
ಹ್ಞೂ ಹೂವಿನ ಗಾದಿ ಒಳಗೆ ಮಲಗ್ಸಣ ಆಯ್ತು ನಿಮ್ಮಪ್ಪ.
ಹ್ಞೂ ರೀ.
ನಾನು ಈಗ ನಿನಗೆ ಹೂವಿನ ಗಾದಿ ಒಳಗೆ ಮಲಗಿಸ್ತೇನೆ.
ಹಾಂ ತಡ್ರಿ, ಮತ್ತು ನಮ್ಮ ತಮ್ಮ ಬರ್ಲಿ.
ನಿಮ್ಮ ತಮ್ಮ ಬರಲಿ
ಹೌದು ಹೌದ್ರಿ, ನಮ್ಮ ತಮ್ಮ ಬರೋ ಮಟ ನಾ ಇಂಥದ್ದು ಏನು ಮಾಡಲ್ರಿ.
ನೋಡು, ನನಗೆ ಟೈಮ್ ಇಲ್ಲ, ಯಾಕಂದ್ರೆ ಜಲ್ದಿ ನಾ ಇಲ್ಲಿಗೆ ಹೋಗ್ಬೇಕಾಯ್ತು ಮತ್ತೆ ಕೆಲ್ಸಕ್ಕೆ.
ನಾನು ಒಬ್ಬಾಕಿನ ಬಿಟ್ಟು ಹೋಕ್ಕಿರಿ?
ಇಲ್ಲ ಮತ್ತೆ ಬರ್ತೀನಿ ನಾ, ಒಂದು ತಾಸು ಹೊರಗೆ ಹೋಗಿ ಮತ್ತೆ ಒಂದು ತಾಸನೇ ಬರ್ತೀನಿ.
ಹಾಂ, ನೀವು ಹೋಗ್ರಿ ಹಂಗಂದ್ರಿ, ಈಗ ನಮ್ಮ ತಮ್ಮ ಬಂದ್ಮೇಲೆ ಬರಾಕ್ರಿ.
ಇಲ್ಲ ನಿನಗೆ ಬಿಟ್ಟಂಗೆ ಹೋಲ್ನ. ಮತ್ತು ಫಸ್ಟ್ ನೈಟ್ ಮಾಡಿ ಹೋಗೋದೇ ಐತಿ ಇವತ್ತು, ಗಿಂಡಿ ಕಡಲ ಅನ್ಸ್ಬೇಕಾಯ್ತು.
ಗಿಂಡಿ ರೀ?
ಹ್ಞೂ ಅಂದ್ರೆ ಹೂವು ಹೂವು ಇದು ಇದು ಹಾಲು ಹಾಲು.
ಹಂಗೆ ಹೇಳ್ರಿ, ಗಿಂಡಿ ಅಂದ್ರೆ ಏನು? ಅಷ್ಟು ಕುಡಿದ್ರಿ?
ಹ್ಞೂ
ಇನ್ನೊಂದು ಪ್ಯಾಕೆಟ್ ತರಕ್ಕೆ ಹೇಳೇನ್ರಿ?
ಸಾಕು ಸಾಕು, ಅದು ಹೋಗಲ್ಲ ಐತೆ ನನಗೆ. ಈ ಬೇರೆ ಹಾಲು ಕುಡಿತೇನೆ.
ಹೌದು.
ನಂಗೆ ಚಾಲು ಮಾಡೋಣ
ಏನ್ರಿ
ಪ್ರೋಗ್ರಾಮ್ ಪ್ರೋಗ್ರಾಮ್ ಹಾಡು ಹಾಡೋದು, ಡ್ಯಾನ್ಸ್ ಮಾಡೋದು.
ಅದು? ಟೇಸ್ಟ್ ಮೇಲ್ರಿ.
ಇದು ಸ್ಟೇಜೇ, ಇದು ನಮ್ದು ಸ್ಟೇಜ್ ಇದು ನೋಡಗ. ನಿನ್ನ ಸಲುವಾಗಿ ಈಗ ನನ್ನ ಸಲುವಾಗಿ ನೀ ತಂದಿಲ್ಲ ಅದು, ನಿನ್ನ ಸಲುವಾಗಿ ನಾ ತಂದೀನಿ ಹೂವು ಗಿವ್ವ ನಿನಗೆ ಹಾಕ್ಬೇಕಂತ ಹೇಳಿ.
ಹಾಂ ರೀ.
ಅಷ್ಟು ಅರ್ಥ ಆಗಲ್ದ ನಾ ಹೇಳೋದು ನಿನಗೆ?
ಚಂದ ಕಾಣಿಸತನಿಲ್ರಿ?
ಚಂದ ಊರ್ವಶಿ ಅಪ್ಸರೆ ಮೇನಕೆ ಯಾರೂ ಇಲ್ಲ ನಿನ್ನ ಮುಂದೆ ಇವತ್ತು.
ನಮ್ಮ ಅವ್ವಾನು ನನ್ನಂಗ ಇದ್ಲಂತ್ರಿ.
ಹೌದಾ?
ಹಾ ರೀ.
ನಿನ್ನ ಅಂದ ಚಂದ ನೋಡೇ ಬಿದ್ದಿನ ನೀನು.
ನಮ್ಮ ಅಪ್ಪನ ಏನ್ರ ಹೊತ್ತಿದ್ ನಿಂತಿಕೋರಿ, ನಾನು ನಾನು ಅವನಷ್ಟ ಇರ್ತಿದ್ದೆ ರೀ.
ಹ್ಞೂ
ನಮ್ಮ ಅವ್ವಾನ ಹೊತ್ತಿನಂತಂದು ಹಿಂಗದೇನ್ರಿ ನಾ.
ಹೌದಾ? ಹೌದಾ?
ಹಾ ರೀ. ಏನ್ ನೋಡತ್ರಿ ಹಿಂಗೆಲ್ಲ?
ಎಷ್ಟು ಇಲ್ಲ ಇಲ್ಲ ನೋಡ್ತಿರ್ತೀನಿ ನಿನಗೆ. ಎಷ್ಟು ನೋಡಿದ್ರು ನೋಡ್ಬೇಕು ಅನಿಸ್ತೈತಿ. ಈ ಕಣ್ಣಿನೊಳಗೆ
ಇಲ್ಲಿ ಮುಂದ್ ಚೇರ್ ಹಾಕೊಂಡ್ ಕುಂದ್ರಿ ನೋಡಂದ್ರಂತೆ.
ಕುಂದ್ರಕ್ಕಲ್ಲ ನಾನು ನಿನ್ನ ಮದುವೆ ಆಗಿದ್ದು,
ಹಾ, ನಿಂದ್ರಾಕ ಹ್ಮ್
ನಿಂದ್ರಕ್ಕೂ ಅಲ್ಲ, ನಿನಗೆ ತಬ್ಕೊಳಕ. ಅರ್ಥ ಆಗ್ತಲ್ಲ?
ತಬ್ಕೋದಂದ್ರಿ?
ತಬ್ ಏನು ಗೊತ್ತಿಲ್ಲ ನಿನಗೆ?
ನಾ ಒಂದ್ಸಲನು ಫಸ್ಟ್ ನೈಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿಲ್ಲನ್ರಿ ನಿಮ್ಗ?
ನಾ ಏನು ಹತ್ತು ಸರ್ತ ಮಾಡ್ಕೊಂಡಿನಿ, ಎಟ್ ಬರೀ ಅದೇ ಹೇಳ್ತೀನಿ. ನೀವು ಒಂದು ಸರ್ತನ ಫಸ್ಟ್ ನೈಟ್ ಎಲ್ಲರೂ ಒಂದು ಸರ್ತನೇ ಮಾಡ್ಕೊ, ಫಸ್ಟ್ ಟೈಮೇ ಫಸ್ಟ್ ದಿನನೇ ಮಾಡ್ಕೋತಾರ. ನೀ ಆ ಮಾತು ಅನ್ನಕೋಬೇಡ. ಏನು ಹೇಳ್ತೇನೆ, ಇವತ್ತು ನಮ್ಮ ಇಬ್ಬರದು ಮೊದಲನೇ ರಾತ್ರಿ.
ಹಾ ಹ್ಮ್
ನಾಚಿಕೆ ಬರೋದಕ್ಕೆ ಹಾಂ ಒಂದು ಸ್ವಲ್ಪ ಡಿಪ್ಸ್ ಹೊಡ್ಲೇನ?
ಹಾ ರೀ. ಹಾ ರೀ, ಹೊಡೀರಿ. ಇಲ್ಯಾಕ್ ಡಿಪ್ಸ್ ಹೊಡಿಯತ್ತೀರಿ ನೀವು ರೀ?
ಹಾಂ
ಇಲ್ಯಾಕ್ ಡಿಪ್ಸ್ ಹೊಡಿಯತ್ತೀರಿ ನೀವ?
ಅಲ್ಲ, ನಾ ಎಲ್ಲೇ ಹೋದರೂ ಮೊದಲು ಡಿಪ್ಸ್ ಹೊಡಿತೀನಿ ನೆಲದ ಮ್ಯಾಗ, ಆಮೇಲೆ ಕಾಟನ್.
ನೆಲದ ಮೇಲೆ ಡಿಪ್ಸ್ ಹೊಡಿಬಾರ್ದ್ರಿ, ಇವೆರಡು ಮೊಣಕಾಲ್ ಕೆತ್ತಾವ್ರಿ.
ಹೌದಾ?
ಕಾಟದ ಮೇಲೆ ಹೊಡಿಬೇಕ,
ಕಾಟನ್ ಮ್ಯಾಗ ಹೊಡೆದ ಕೆತ್ತಲ್ಲ ಹಂಗತಿ ಹಂಗ?
ಕೆತ್ತಲ್ರಿ ಇಲ್ಲಿ. ಹ್ಞೂನ್ರಿ. ಇದನ್ನೆಲ್ಲ ಮತ್ ನಮ್ಮ ಅಪ್ಪ ಹೇಳಂದ್ರೆ ನಮ್ಗೇನ್ ಗೊತ್ತೈತೆ ಅಂತ ತಿಳ್ಕೊಬೇಡ್ರಿ ನೀವು.
ಹೌದಾ?
ಯಾಕಂದ್ರ ನಮ್ಮ ಅಪ್ಪ ರೀ ನೆಲದ ಮೇಲೆ ಹೊಡದ್ ಹೊಡದ್ ಇವ್ ಎರಡು ಮೊಣಕಾಲ್ ಅನ್ನೋ ಗಿಡ್ಡಾಗಿ ಹೋಗ್ತಾವ್ರಿ, ಮತ್ತ್ ಇಂತಲ್ಲೆಲ್ಲಾ ಕೆತ್ತ ಬಿಟ್ಟಾವ್ರಿ ಅವನು. ಅದಕ್ಕೆ ನಮ್ಮ ಅಪ್ಪ ಏನ್ ಮಾಡತ್ತಾನ ಹೇಳ್ರಿ, ಈಗ ಇಂಥದ ಒಂದ್ ಮಂಚ ತಗೊಂಡ್ ಬಂದ್ ಇದ್ರ ಮ್ಯಾಲ ಡಿಪ್ಸ್ ಹೊಡಿತಾನ್ರಿ, ಒಬ್ನ ಹೊಡಿತಾನ್ರಿ ಅವ, ನಮ್ಮ ಅವ್ವನ್ ಕರ್ಕೊಂಡ್ ಹೊಡಿತಿದ್ದಾರಿ.
ಹೌದಾ?
ಹಾ ರೀ.
ಈಗ ಇದು ಬಾರಿ ಹೇಳ್ದಲ್ಲಿ ಇಲ್ಲಿ ಹೊಡೆದ್ರೆ ಕಾಲು ಮೊಳಕಾಲ್ ಕೆಟ್ಟ.
ಇವೆಲ್ಲ ಮೊಣಕಾಲ್ ಕೆತ್ತಿ ಮತ್ತೆ ಗಿಡ್ಡ ಆಗ್ಬಿಡ್ತಾರಂತ್ರಿ.
ಯಪ್ಪ, ಮೊದಲೇ ಹೇಳ್ಬೇಕಿಲ್ಲ ನೀ. ಇರ್ಲಿ,
ಆಮೇಲೆ ನೀವ್ ಎದಕ್ಕೂ ಯೂಸ ಬರಂಗಿಲ್ಲ ನೋಡ್ರಿ.
ಇಲ್ಲಿ ಮ್ಯಾಗ ಹೊಡಿಲ್ಲ ಡಿಪ್ಸ್.
ಹಾ ರೀ.
ಬಾ ನಾನು ಮ್ಯಾಗ ಹೊಡಿತೀನಿ.
ಹಣ್ಣ್ ಅದಾವ್ರಿ, ಹಣ್ಣ್ ಕೆಡೀರಿ, ವಾಪಸ್ ನಮ್ಮ ಅಪ್ಪಾಗ ಒಯ್ದು ಕೊಡ್ಬೇಕ್ರಿ ನಮ್ಮ ಮತ್ತವನ್ನ.
ಹಾಂ, ಇಲ್ಲಿ ಡಿಪ್ಸೆ ಹೊಡ್ಯಾಕ ಬರಲ್ಲ ಇಂಥದ್ದು ಇಲ್ಲಿ. ಹಾಂ,
ಅಂದ್ರ ಇವ್ ಎರಡು ಮೊಣಕಾಲು ಕೆಳಗ್ ಹೊಕ್ಕಾವ್ರಿ, ನೀವ್ ಮ್ಯಾಲ್ ಬರ್ತೀರಿ, ಅದಕ್ಕಾಗಿ ಬರ್ವಾತ್ರಿ ನಿಮಗ.
ಇಲ್ಲ ಅಂದ್ರೆ
ರೂಢಿ ಮಾಡ್ಕೋಬೇಕು ನೀವು. ಅದಕ್ಕ ನೀವು ಒಮ್ಮೆ ಫಸ್ಟ್ ನೈಟ್ ಮಾಡಿಲ್ಲ ಅಂತೀನ್ರಿ ನಾ.
ಮತ್ತೆ ಹಿಂಗೆ ಹೇಳ್ತಾನೆ, ಇದೇ ಫಸ್ಟ್ ಟೈಮೇ ಫಸ್ಟ್ ನೈಟ್ ಐತೆ ನಂದು ಇವತ್ತೇ.
ಪ್ರಾಕ್ಟೀಸಿಗೆ ಹೋಗ್ಬೇಕ್ರಿ, ಜಿಮ್ಮಿಗೆ ಹಚ್ತೇವಲ್ಲ ನಾವ್ ಹಂಗ.
ಹೋಗ್ತೀನಿ ನನ್ನ ಮ್ಯಾಗ, ನೀನು ಬರಕತ್ತಿ ಜಿಮ್ಮಿಗೆ, ಇಬ್ಬರು ಕೂಡಿ ಜಿಮ್ ಮಾಡೋಣ. ಏನು ಹೇಳ್ತಿ?
ನಾ ಬರಲ್ರಿಪ್ಪ, ನಮ್ಮಪ್ಪ ಅಂತದೆಲ್ಲ ಕಲ್ಸಿಲ್ರಿ ನಂಗ.
ಯಾಕ? ನಾ ಕಲಿಸ್ತೀನಲ್ಲ. ಹಾಂ,
ನಮ್ಮಪ್ಪನ್ ಕೇಳಿ ಹೇಳ್ತೀನ್ರಿ.
ಕೇಳಿ ಹೇಳ್ತೆ.
ಹಾ ರೀ.
ಈ ಬಾಳಿಕೆ ಇವೆಲ್ಲ ಸೈಡ್ ಇಡು.
ಅಕ್ಕ
ಹಾಂ,
ನಮ್ ನಮ್ ತಮ್ಮ ಬಂದೇನ್ ನೋಡ್ರಿ, ಡೋರ್ ಬರ್ಸತಾನ.
ಈಗ ಯಾಕೆ ಬರ್ತಾನೆ ನಿಮ್ಮ ತಮ್ಮ?
ಬರ್ತಾನಂದನ್ರಿ ಈಗ.
ಈಗ ಯಾಕೆ?
ಹಿಡ್ಕೊರಿ, ನಾ ಡೋರ್ ತೆಗೆದ್ ಬರ್ತೀನಿ.
ನಾ ಹೇಳಿದ್ ಕೇಳು, ನಾನೇ ತೆಗೆದು ಬರ್ತೀನಿ. ಇವತ್ತು ಯಾಕೆ ಕರ್ಸಿ ಅವನಿಗೆ ನಿಮ್ಮ ತಮಗೆ?
ನಮ್ ತಮ್ಮ ನನ್ ಬಿಟ್ಟು ಮಲ್ಕೋದಿಲ್ರಿ, ತಗೋರಿ ಇದನ್ನ.
ನಾನು ನಿನಗೆ ಬಿಟ್ಟು ಮಲ್ಕೊಳ್ಳೋದಿಲ್ಲ, ಕುಂದ್ರಿ ತಳಗ.
ಹೋಗಿ ತೆಗೆದ್ ಬರ್ತೇನ್ರಿ, ಕರ್ಕೊಂಡ್ ಬರ್ತೀನಿ.
ಬೇಡ ಬೇಡ, ಇವತ್ತು ಅವನಿಗೆ ಒಳಗೆ ಕರ್ಕೊಳ್ಳೋದು ಬೇಡ. ಇವತ್ತು ನಮ್ಮ ಇಬ್ಬರದು ಫಸ್ಟ್ ನೈಟ್ ಐತಿ, ಅರ್ಥ ಮಾಡ್ಕೊ ಒಂದು ಸ್ವಲ್ಪ. ಅವನಿಗೆ ಆ ಕಡೆ ಕಳಿಸಿ ಬರ್ತೀನಿ ನಾನೇ, ಸುಮ್ ಕುಂದ್ರೆ ಎಲ್ಲಿ ಹೋಗ್ಬೇಡ.
ಫಸ್ಟ್ ನೈಟ್ ಬಗ್ಗೆನ ಗೊತ್ತಿಲ್ಲ ಅಂತ್ರಿ, ಮತ್ ಫಸ್ಟ್ ನೈಟ್ ಐತಂತ ಇವ್ರದು.
ನೀ ನಾ ಹೇಳ್ಕೊಡ್ತೀನಲ್ಲ, ನೀ ನನಗೆ ಹೇಳ್ಕೊಡು, ನಾನು ನಿನಗೆ ಹೇಳ್ಕೊಡ್ತೀನಿ.
ನಮ್ ತಮ್ಮ ಏಕ ಡೋರ್ ಬರ್ಸತಾನ, ಹೋಗ್ರಿ.
ಅವನಿಗೆ ಕಳಿಸಿ ಬರ್ತೀನಿ.
ಪಾಪ ಅದು ಊಟ ಮಾಡೈತಿ ಇಲ್ಲೋ ಒಂದಿಟ್ಟು ಹಣ್ಣ ಬಾಳೆಹಣ್ಣು ತಿಂದ್ ಹೊಕ್ಕಾನ.
ಅವ್ನು ಸಣ್ಣ ಕೂಸದ ನಿಮ್ಮ ತಮ್ಮ.
ನನಗ್ ಸಣ್ಣ ಕೂಸಿದ್ದಂಗನ ರೀ ಅವ.
ಮಾಡತ್ತಾಳೆ ಅಕ್ಕ ಅಕ್ಕ ಹಾ
ಹಾಂ, ಅಕ್ಕ ಅಕ್ಕ ಇವತ್ತು ನನ್ನ ಕಡೆ ಅದಾಳ ಅಕ್ಕ, ನೀವು ಹೊರಗೆ ಹೋಗಪ್ಪ.
ಹಾ. ಏ ಮಾಮ ಹೋಗಲ್ಲ.
ಹಾಂ, ಇಲ್ಲ ನಿನಗೇನು ಚಾಕ್ಲೇಟ್ ಬೇಕಾ?
ಏ ಚಾಕ್ಲೇಟ್ ಏನು ಮಾಡಿ ನನಗೆ ಅಕ್ಕನ ಕಡೆ ಮುಕ್ಕೋತಿನ.
ಹಾಂ ಅಕ್ಕ, ನಮ್ಮ ಮಾಮ ಏನು?
ಹೌದಾ?
ಹಾಂ, ನಾ ಮುಕ್ಕೋತೀನಿ ಅಲ್ಲಿ.
ಯಾವಾಗ ಮಾಮ? ಹೌದಾ?
ಮದುವೆ ಮಾಡಿ ಕೊಟ್ರಪ್ಪ ನಿಮ್ಮ ಅಕ್ಕ ನನ್ನ ಜೊತೆ.
ಹೌದಾ ಅಕ್ಕ?
ಹಾಂ, ಹ್ಞೂ, ಹೋಗು
ಹೌದಾ? ಇಲ್ಲ ಮಾಮ, ನಾ ಅಕ್ಕನ ಕಡೆ ಹೋಗ್ತೀನಿ, ಅಕ್ಕನ ಕಡೆ ಹೋಗ್ತೀನಿ ನಾ.
ನೀ ಅಲ್ಲಿ ಚಾಕ್ಲೇಟ್ ಕೊಡ್ತೀನಿ ಅಂದಾಗ ಒಂದು ಐದುನೂರು ರೂಪಾಯಿ ಇಟ್ಕೋಬೇಕಾದ್ರೆ
ಹ್ಮ್. ಅಯ್ಯಪ್ಪು, ಐದ್ನೂರು ರೂಪಾಯಿ ಐತ್ರಿ.
ಇಟ್ಕೋ, ಐದುನೂರು ರೂಪಾಯಿ ಇಟ್ಕೋ.
ಹ್ಮ್
ನಿನಗೆ ಏನು ಬೇಕಾದ್ರೆ ಪಾರ್ಟಿ ಮಾಡಿದ್ರೆ ಏನ್ರ ಮಾಡ, ಹೋಗ ಆ ಕಡೆ.
ಹ್ಮ್.
ಹಾಂ,
ಏ ಇಲ್ಲ ಮಾಮ, ಅಕ್ಕ ಬೆಟ್ಟಾತೀನಿ ಬ್ರೀ, ಅಕ್ಕ ಬೆಟ್ಟಾತೀನಿ, ಸುಮ್ ಬೆಟ್ಟಾತೀನಿ, ಏನ್ ಮಾಡತ್ತಲ್ಲ
ಏನು ಬೇಕಾತೆ ಈಗ ಬೀಜದೇವು ನಾವು, ತಿಳ್ಕೊ, ಅರ್ಥ ಮಾಡ್ಕೊ ಒಂದು ಸ್ವಲ್ಪ. ಹೊರಗೆ ಹೋಗಪ್ಪ ಪ್ಲೀಸ್, ಹೋಗಿ ನಿನ್ನ ಕಾಲು ಬೀಳ್.
ಇರ್ಲಿ ಬಿಡ್ರಿ, ಇಲ್ಲೇ ಮಕ್ಕೋತಾನಂತವ, ಅವನ್ಯಾಕ ಕಳ್ಸತ್ತೀರಿ ನೀವ?
ಏ ಇವತ್ತು ನಮ್ದು ಫಸ್ಟ್ ನೈಟ್ ಐತಿ ಇಬ್ಬರದು.
ಅಕ್ಕ ನೀನು ಬಿಟ್ಟಿರಲ್ಲ.
ಬಾರಪ್ಪ, ಅದ್ ನನ್ ಬಿಟ್ಟು ಇರೋದಿಲ್ರಿ ಅದು.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಅಲ್ಲ, ಇವತ್ತು ಅವನ್ ಅವನಿಗೆ ನನಗೇನು ತಲೆ ನಂದು ಕಲ್.
ಬಾ ಮಕ್ಕೋ ಬನ್ನಿ ಬಾ.
ಹಾ, ಮುಗೋತೇನೆ.
ಏ, ಅವ್ನಿಗೆ ಹೊರಗೆ ಹಾಕ ಅವನಿಗೆ. ಬಾ, ನಾವಿಬ್ರು ಮುಕ್ಕೊಂತ ಬಾ. ಇವತ್ತು ನಮ್ಮ ಇಬ್ರದೈತಿ ಫಸ್ಟ್ ನೈಟ್.
ಹ್ಮ್, ನಾನು ಮುಗೋತೇನೆ ಅಕ್ಕ.
ಏ ಅಪ್ಪಿ, ನಿನಗೆ ಐದ್ನೂರು ರೂಪಾಯಿ ಕೊಡ್ತೀನಿ, ಹೋಗು.
ಇಲ್ ಬಾ, ಇಲ್ ಬಾ.
ನಾನು ಮುಖತ್ತೀನಿ, ನಡಕ್ ಬಂದಿರ್ತೀನಿ.
ಹಾ, ಮಾಮ ಕಡೆ ಐದ್ನೂರು ರೂಪಾಯಿ ಇಸ್ಕೊ, ಇಲ್ಲೇ ಕುಂದ್ರ.
ಹಾ ಹಾ,
ಹ್ಮ್.
ಆಗ ಖರ್ಚು ಮಾಡಕ್ ಹೋಗ್ಬೇಡ ಏನು.
ಇಲ್ಲ ಇಲ್ಲ ಇಲ್ಲ, ಐದು ರೂಪಾಯಿ.
ಇಲ್ಲ ಇಟ್ಕೋ, ಇಲ್ಲೇ ಕುಂದ್ರ.
ಹಾ ಹಾ,
ಹ್ಮ್.
ಚಾಕ್ಲೇಟ್ ತಿನ್ನು ಅಪ್ಪಿ, ಹೊರಗೆ ಹೋಗಿ.
ಚಾಕ್ಲೇಟ ಚಾಕ್ಲೇಟ್ ಬೇಡ, ಇಲ್ಲೇ ಮುಖತ್ತೇನೆ.
ಹ್ಞೂ,
ಅಕ್ಕನ ಕೂಡ ದಿನ ಬೇಕೇ ನನಗೆ ಅಕ್ಕ.
ಈಗ ಒಂದು ಕೆಲಸ ಮಾಡ್ತಿ, ಈಗ ಒಂದೂವರೆ ಆಗೈತಿ, ಎರಡಕ್ಕೆ ಬಾ, ಎರಡಕ್ಕೆ.
ಹಾ, ಎರಡಕ್ಕ?
ಹಾಂ ಹಾಂ, ಅರ್ಧ ತಾಸು ಬಿಟ್ಟು ಬಾ.
ನಮ್ ತಮ್ಮ ಟೈಮ್ ಅದು ಗೊತ್ತಾಗಲ್ರಿ.
ಹ್ಞೂ, ಫೋಟೋ ಮಾಡಿ ನೋಕ.
ಅಪ್ಪ ಏನ್ ಮಾಡತ್ತಿದ್ದ?
ಅಪ್ಪ ನಿದ್ದೆ ಹೊಡ್ಯಾತಿದವ, ಹೇಳಾರ ಬಂದ್ಬಿಟ್ಟೆ ಹೊಡ್ಕೋತ.
ಹೌದಾ?
ಹ್ಞೂ, ನೀನ್ ನರ್ಪತ್ತ ಹುಡ್ಕೋ ಬಂದ್ಬಿಟ್ಟೆ.
ಹ್ಮ್. ಅದಕ್ಕ ಅಪ್ಪ ಇಲ್ಲೇ ಕೆಳಗ್ ನೋಡೇ ಕೊಟ್ಟಾನಪ್ಪ ನನ್ನ.
ಹೌದಾ?
ನಡಿ ಶೇಬಂತೈತಿ.
ಹಾ.
ಇಪ್ಪ ಶಿಬುನ
ಹ್ಞೂ,
ಹ್ಮ್, ತಿನ್ನು.
ಆಯ್ತ.
ಆ ಬಾಳೆಕಾಯಿ ಬಾಳೆಕಾಯಿ
ಬಾಳಿಕೆ ಬಾಣ. ಇರ್ಲಿ ಇಲ್ಲ, ಇಟ್ಟೇ ಇರ್ಲಿ.
ಎಲ್ಲ ಇಲ್ಲೇ ತಿನ್ನು, ಇಲ್ಲೇ ಮಕ್ಕೊಂಡ್ಬಿಡಕ್ಕೆ.
ಹಾ ಹಾ
ಹ್ಮ್.
ಅಲ್ಲಿ ಹೊರಗೆ ತಿನ್ನು. ಅಯ್ಯಪ್ಪ, ಇಲ್ಲೇ ತಿನ್ಬೇಡ, ಹೇಳಿದ್ ಕೇಳು, ಹೊರಗೆ ತಿನ್ಕೋತ ಹೋಗು.
ಹಾ.
ಏ, ಇಲ್ಲೇ ತಿನ್ಲಿ ಬಿಡ್ರಿ ನಮ್ ತಮ್ಮ.
ಹ್ಮ್, ಹೇಳಕ್ಕದಾರ
ಇಲ್ಲ ಹೇಳಿ, ಯಾಕೋ ಮೈ ಬಿಸಿಗಿತ್ಲಾ?
ಜರ ಜರ ಬಂದವ, ನಗಡಿ ಅಂತ ಬಂದೈತೆ ಅದಕ್ಕ.
ಹಾ. ಅಪ್ಪ ಆರಾಮದಾನಿಲ್ಲ?
ಹ್ಮ್, ಆರಾಮದಾನಪ್ಪ.
ಡಿಪ್ಸ್ ಅದು ಹೆಂಗ್ ಹೊಡಿತಾರ ಅಪ್ಪ?
ಏ ಡಿಪ್ಸ್ ಏಕ್ ನಂಬರ್ ಹೊಡಿತಾನ, ಪೂರಾ ಅದಕ್ಕೆ ಹತ್ತಾನ ತಗೋ, ಪೂರಾ ಅದಕ್ಕೆ ಹತ್ತಾನ.
ಹ್ಮ್.
ನಾನು ಹೊಡಿತೀನಿ.
ನಿನ್ ಮುಂದ ಕುಂತ ಹೊಡಿತಾನ?
ಹಾ ಹ್ಞೂ, ನಾನು ಮುಂದೆ ಕೂತ್ ಹೊಡಿತಾನೆ ಅವ್ನು ನೋಡಿ ನಾನು ಕಲ್ತೀನಿ.
ನಿನ್ ಮುಂದ ಕುಂತ ಹೊಡಿತಾನ? ಪಂಜಿ ಅದು ಉಟ್ಕೊಂಡ ಹೊಡೀತು ಬಾ ಅಂತ ಹೇಳಿ ನಿನ್ ಮುಂದ.
ಆಯ್ತಾ? ಹ್ಮ್ ಹ್ಮ್, ಬಾಯ್ ಜರ ಗಂಟೆ ಅಂತ ಮಾಡ್ಕೊಂಡ್ ಬಾ.
ಹಾ, ಒಬ್ಬನ ಇದ್ದಾಗ ಹೆಂಗಾರ ಹೊಡಿಲವ ಡಿಪ್ಸ್. ಹಾ ಹಾ, ಸುಮ್ಮನೆ ಕೇಳಿಸ್ತೈತಿ.
ಹ್ಞೂ ಹ್ಞೂ, ಹೊರ ನಡಿವು.
ಹಾ,
ಹ್ಮ್, ಆಹಾ,
ಇಲ್ಲಿ ನಾ ಡಿಪ್ಸ್ ಹೊಡಿಬೇಕಾಗೈತಿ ಇವತ್ತು. ನಿಮ್ಮದೇ ಡಿಪ್ಸ್ ಬಗ್ಗೆ ಮಾತಾಡತ್ತಿರಲ್ಲ ಬರೀ.
ಟಿಪ್ಸ್ ಯಾಕ ಏನ?
ನಿಂಗೇನು ಗೊತ್ತಿಲ್ಲ, ಸುಮ್ಮನೆ ಸಣ್ಣ ಅದೇನಿ ಇನ್ನ.
ವ್ಯಾಯಾಮ ಮಾಡ್ಬೇಕು ನಾ, ವ್ಯಾಯಾಮ.